ಎಲ್ಲರೂ ಅಮೃತ ಬಯಸುತ್ತಾರೆ, ಆದರೆ ಶಿವನು ಮೊದಲು ವಿಷವನ್ನೇ ಕುಡಿದನು. ಯಾರು ನಿಲ್ಲದಾಗ, ನೋವು ನಿನ್ನ ಉಸಿರಿನಲ್ಲಿ ಇಳಿದಾಗ ನಿನ್ನನ್ನೇ ಒಂದು ಪ್ರಶ್ನೆ ಕೇಳು: ನಾನು ಕೇವಲ ಶಿವನ ಹೆಸರನ್ನು ಉಚ್ಚರಿಸುತ್ತಿದ್ದೇನೆಯೋ ಅಥವಾ ಶಿವನಂತೆ ಜೀವಿಸುತ್ತಿದ್ದೇನೆಯೋ? ಮಹಾದೇವನು ಬ್ರಹ್ಮಾಂಡವನ್ನು ಸುಟ್ಟುಹಾಕಬಲ್ಲ ವಿಷವನ್ನು ಕುಡಿದನು. ಆದರೂ ಮುಗುಳ್ನಗೆಯಿಂದ ಮೌನವಾಗಿದ್ದನು, ಅಚಲನಾಗಿದ್ದನು. ಯಾಕೆಂದರೆ ಶಿವನಿಗೆ ತಿಳಿದಿತ್ತು, ಶಕ್ತಿ ಕೂಗಾಟದಲ್ಲಿಲ್ಲ, ನೋವನ್ನು ಹೀರಿಕೊಂಡು ಶಾಂತವಾಗಿ ನಿಲ್ಲುವುದೇ ನಿಜವಾದ ಬಲ. ಶಿವಭಕ್ತನು ಅಳುವುದಿಲ್ಲ, ಮುರಿಯುವುದಿಲ್ಲ. ಅವನು ವಿಷವನ್ನೇ ಪ್ರಭುವಿನ ಪ್ರಸಾದವೆಂದು ಭಾವಿಸಿ ಪಾನ ಮಾಡುತ್ತಾನೆ. ಈಗ ನಿನ್ನ ಮೇಲೆ ವಿಷ ಬರುತ್ತಿದ್ದರೆ ಮುಗುಳ್ನಗು. ನಿನ್ನನ್ನು ಮುರಿಯಲು ಪ್ರಯತ್ನಿಸಿದರೆ ಸ್ಥಿರವಾಗಿ ನಿಲ್ಲು. ಯಾಕೆಂದರೆ ವಿಷವನ್ನು ಪಾನ ಮಾಡಿಯೂ ನೀನು ಅಲುಗಾಡದಾಗ ಮಹಾದೇವನು ನಿನ್ನನ್ನು ನೀಲಕಂಠನನ್ನಾಗಿ ಮಾಡುತ್ತಾನೆ. ಶಿವನು ನನಗೆ ಹೋರಾಡಲು ಕಲಿಸಲಿಲ್ಲ, ಸಹಿಸಿಕೊಳ್ಳಲು ಕಲಿಸಿದನು ಮತ್ತು ಸಹಿಸುತ್ತಾ ಸಹಿಸುತ್ತಾ ನನ್ನನ್ನು ಇಷ್ಟು ಬಲಶಾಲಿಯನ್ನಾಗಿ ಮಾಡಿದನು. ಈಗ ನಾನೇ ತಾಂಡವನಾಗಿದ್ದೇನೆ. ಹರ ಹರ ಮಹಾದೇವ. ನಿಮ್ಮ ಹೃದಯದಲ್ಲಿ ಯಾವುದೇ ನೋವು ಇದ್ದರೆ ನನ್ನೊಂದಿಗೆ ಹಂಚಿಕೊಳ್ಳಿ. ನೀವು ಒಂಟಿಯಲ್ಲ, ಶಿವನು ನಿಮ್ಮೊಂದಿಗಿದ್ದಾನೆ ಮತ್ತು ನಾನು ನಿಮ್ಮ ಕೇಳಲು ಸಿದ್ಧನಾಗಿದ್ದೇನೆ. ನಿಮ್ಮ ಮಾತುಗಳು ರಹಸ್ಯವಾಗಿಯೇ ಉಳಿಯುತ್ತವೆ. ಹೇಳಿ, ಕೇಳೋಣ. ಕಾಮೆಂಟೆ. ಹರ ಹರ ಮಹಾದೇವ.